Hadravathi ಶಾಸಕ ಬಿಕೆ ಸಂಗಮೇಶ್ವರ ಅವರ ಪುತ್ರ ಬಸವೇಶ್ವರ್ ಅವರಿಗೆ ಕೈಕೋಳ ಹಾಕಿ ಜೈಲಿಗೆ ಕರೆದುಕೊಂಡು ಹೋಗಬೇಕಿತ್ತು ಅಂದ ಮಾಜಿ ಉಪಮುಖ್ಯಮಂತ್ರಿ ಕೆಎಸ್ Eshwarappa ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತಮ್ಮನ್ನ ಭೇಟಿ ಮಾಡಿದ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪೊಲೀಸರು ಸುಮೋಟೋ ಕೇಸ್ ದಾಖಲಿಸಿಕೊಂಡು ತನಿಖೆ ನಡೆಸಬೇಕು. ಮಹಿಳಾ ಅಧಿಕಾರಿಯನ್ನ ಅವಾಚ್ಯವಾಗಿ ನಿಂದಿಸಿರೋದು ಅಕ್ಷಮ್ಯ, ಅವರ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದ್ದಾರೆ.
ಸಂಗಮೇಶ್ ಅವರ ಮಗ ಬಸವೇಶ hadravathiನಲ್ಲಿ ಅಕ್ರಮ ಮರಳು ಸಾಗಾಣಿಕೆ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಸಂಬಂಧಪಟ್ಟ ಇಲಾಖೆಯ ಮಹಿಳಾ ಅಧಿಕಾರಿ ಆ ಕಾರ್ಯದಲ್ಲಿ ತೊಡಗಿದಾಗ hadravathiಯ MLA Sangamesh ಅವರ ಮಗ ಬಸವೇಶ ಆ ಹೆಣ್ಮಗಳಿಗೆ ಬಳಸಿರೋಂಥ ಪದಗಳನ್ನು, ಅಶ್ಲೀಲ ಪದಗಳನ್ನು ನಿಜಕ್ಕೂ ಕೂಡ ನನ್ನ ಬಾಯಲ್ಲಿ ಹೇಳೋಕ್ಕಾಗಲ್ಲ. ರಾಜ್ಯದ ಇತಿಹಾಸದಲ್ಲೇ ಯಾವುದೇ MLA ಮಕ್ಕಳು ಬಹಿರಂಗವಾಗಿ ಸರ್ಕಾರಿ ಮಹಿಳಾ ಅಧಿಕಾರಿ ಬಗ್ಗೆ ಇಷ್ಟು ಕೆಟ್ಟನಾಗಿ ವರ್ತನೆ ಮಾಡಿರೋದು ಮೊದಲನೇ ಬಾರಿ. ಪೊಲೀಸ್ ಇಲಾಖೆ, ಪೊಲೀಸ್ ರಕ್ಷಣಾಧಿಕಾರಿ ಏನು ಮಾಡ್ತಿದ್ದಾರೆ? ಇಮ್ಮಿಡಿಯೇಟಾಗಿ ಸೋಮೋಟೋ ಅವನ್ನ ಅರೆಸ್ಟ್ ಮಾಡಬೇಕಾಗಿತ್ತು. ಅರೆಸ್ಟ್ ಮಾಡಿ ಅವನ್ನ ನಾನ್ ಬೇಲಬಲ್ ವಾರೆಂಟ್ ಇಶ್ಯೂ ಮಾಡಿಕೊಂಡು ಕೈಗೆ ಕೋಳ ಹಾಕಿ ಮೆರವಣಿಗೆ ಮಾಡಿಕೊಂಡು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಬೇಕಾಗಿತ್ತು. ಅದು ಬಿಟ್ಟು ಇನ್ನೂ ಕೂಡ ಯಾಕೆ ಹೊರಗಡೆ ಬಿಟ್ಟಿದ್ದಾರೆ? ಪೊಲೀಸನ SP ಅವ್ರಿಗೂ MLA ಮಕ್ಕಳಿಗೂ ಏನೋ ಸಂಬಂಧ ಇದೆಯಾ? ಇದನ್ನು ಗೃಹಮಂತ್ರಿಗಳಾದ ಮಾನ್ಯ ಪರಮೇಶ್ವರ್ ಅವರು ಗಮನಿಸಬೇಕು. ನಿಮ್ಮಷ್ಟು ಸೌಜನ್ಯ ವ್ಯಕ್ತಿಗಳು ಬೇರೆ ಇಲ್ಲ, ಆದರೆ ನಿಮ್ಮ ಸೌಜನ್ಯ ಇಡೀ ರಾಜ್ಯದಲ್ಲಿ ಹೆಣ್ಮಕ್ಳಿಗೆ ಅಪಮಾನ ಮಾಡ್ತಾ ಇದೆ. ತಕ್ಷಣ ನಿಮ್ಮ SP ತೊಗೊಂಡಿರೋಂಥ ಕ್ರಮ ಸರಿ ಇಲ್ಲ. ಇಲ್ಲಿ ಮೊದಲನೇ ಬಾರಿ ಎಲ್ಲ hadravathiಯಲ್ಲಿ ಈ ರೀತಿ ಆಗ್ತಾ ಇರೋದು. ಕಬಡ್ಡಿ ಮ್ಯಾಚ್ನಲ್ಲಿ ಜೈ ಶ್ರೀರಾಮ್ ಅಂತ ಕೂಗಿದಂಥ ಸಂದರ್ಭದಲ್ಲಿ ಅಲ್ಲಿ ಹೋಗಿ ಹೊಡೆದು ಆ ಸಂದರ್ಭದಲ್ಲಿ ಜೈಲಿಗೆ ಹೋದ. Hadravathi municipal ಚುನಾವಣೆ ಸಂದರ್ಭದಲ್ಲೂ ಗಲಾಟೆ ಆಯಿತು. ಇದು ಈಗ ನಡೀತಾ ಇರೋಂಥ ವ್ಯವಸ್ಥೆ. ಯಾರು hadravathiಯಲ್ಲಿ ಹಿಂದೂ ಸಂಘಟನೆ ಕೆಲಸ ಮಾಡ್ತಾರೋ ಅಂಥ ಕಾರ್ಯಕರ್ತರನ್ನ ಗಡಿಪಾರು ಮಾಡ್ತಾರೆ SP ಅವರು. ಆ ರೀತಿ ಇಂಥ ಗೂಂಡಾಗಳಿಗೆ ರಕ್ಷಣೆ ಕೊಡ್ತಿದ್ದಾರೆ SP ಅವರು. ನಾನು ಅದಕ್ಕೋಸ್ಕರ SP ಅವ್ರ ಬಗ್ಗೆ ನಾನು ಈ ಸಂದರ್ಭ ಹೇಳೋಕ್ಕೆ ಇಷ್ಟಪಡ್ತೇನೆ. ನಿಮ್ಮನೆ ಹೆಣ್ಮಕ್ಳಿಗೆ ಈ ರೀತಿ ಆಗಬಾರ್ದು. ನಿಮ್ಮನೆ ಹೆಣ್ಮಕ್ಳು ನನಗೆ ಅಕ್ಕ ತಂಗಿಯರು, ಈ ಸರ್ಕಾರಿ ಅಧಿಕಾರಿ ಹೆಣ್ಮಗಳು ಇವಳು ನನ್ನ ಅಕ್ಕ ತಂಗಿಯರು ಇದ್ದಂಗೆ. ಅದಕ್ಕೋಸ್ಕರ ತಕ್ಷಣ ಈಗಲಾರು ನಿಮ್ಮ ಡ್ಯೂಟಿಯನ್ನು ನೀವು ಮಾಡಿ ಅವನ್ನ ಅರೆಸ್ಟ್ ಮಾಡಿ ಸೋಮೋಟೋ ಕೇಸ್ ಹಾಕಿ ಅವನ್ನ ಬಂಧಿಸಿ ಕೋಳ ಹಾಕಿ ಮೆರವಣಿಗೆ ಮಾಡಿ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಬೇಕು ಅಂತ ಒತ್ತಾಯ ಮಾಡ್ತೇನೆ. ಸಂಗಮೇಶ್ ಅವ್ರು ಹೇಳಿದ್ದಾರೆ, ನನ್ನ ಮಗ ಅದು ಬೈದಿರೋದು ಹೌದು, ಅವ್ರು ದುಡ್ಡು ಕೇಳ್ತಿದ್ಲು ಅದಕ್ಕೋಸ್ಕರ ಬೈದಿದ್ದು ಹೌದು ಅಂತ ನಿನ್ನೆ ಹೌದು ಅಂತ ಹೇಳಿದಂಥ ವ್ಯಕ್ತಿ ಇವತ್ತು ಆಡಿಯೋ ನಂದೇ ಅಲ್ಲ ಅಂತಂದರೆ ಯಾರು ಕೇಳ್ತಾರೆ? ಅದಕ್ಕೋಸ್ಕರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಈ ರೀತಿ ಸುಳ್ಳು ಮತ್ತೊಂದು ಸೃಷ್ಟಿ ಮಾಡ್ತಾರೆ ಸಂಗಮೇಶ್ ಅವರು. ಒಪ್ಪಿಕೊಂಡು ತನ್ನ ಮಗನ hadravathiನಲ್ಲಿ.